BA ಮೊದಲ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಘಟಕ 1 ವೈಚಾರಿಕತೆ, ಈ ವೈಚಾರಿಕತೆ ಅಧ್ಯಾಯದಲ್ಲಿ ಬರುವಂತಹ ಘಟಕ 4 ಕಲ್ಕಿ, ಈ ಕಲ್ಕಿ ಘಟಕದ ಕುರಿತು ಈಗಾಗಲೇ ನಾವು ಭಾಗ 1 ವಿಡಿಯೋದಲ್ಲಿ ಕಲ್ಕಿ ಅಧ್ಯಾಯದ ಕರ್ತರಾದಂತಹ ಕುವೆಂಪು ಅವರ ಕೃತಿಕರ್ತೆ ಪರಿಚಯವನ್ನು ಮತ್ತು ಕಲ್ಕಿ ಅಧ್ಯಾಯದ ಪ್ರಬಂಧ ರೂಪದ ಪ್ರಶ್ನೋತ್ತರಗಳನ್ನ ಪರೀಕ್ಷೆಯಲ್ಲಿ ಕೇಳುವಂಥ ನಿಟ್ಟಿನಲ್ಲಿ ಸ್ವಾರಸ್ಯಪೂರ್ಣವಾಗಿ ಡಿಸ್ಕಷನ್ ಮಾಡುವ ಪ್ರಯತ್ನವನ್ನು ನಾವು ಮಾಡಿದ್ದೀವಿ. ಹಾಗಾದರೆ ಇವತ್ತಿನ ಕ್ಲಾಸ್ನಲ್ಲಿ ಮತ್ತೆ ಮುಂದುವರಿದು ಕಲ್ಕಿ ಅಧ್ಯಾಯದ ಟಿಪ್ಪಣಿ ಭಾಗವನ್ನು ಮತ್ತು ಸಂದರ್ಭದೊಡನೆ ಸ್ಪಷ್ಟೀಕರಣ ಪ್ರಶ್ನೋತ್ತರಗಳನ್ನು, ಒಂದು ವಾಕ್ಯದ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡುವ ಪ್ರಯತ್ನವನ್ನು ನಾವು ಮಾಡೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಟಿಪ್ಪಣಿ ಭಾಗ ಕಲ್ಕಿ. ಕಲ್ಕಿ ಕುವೆಂಪು ಅವರ ಪಾಂಚಜನ್ಯ ಕವನ ಸಂಕಲನದಿಂದ ಪ್ರಮುಖ ವೈಚಾರಿಕ ಕವನಗಳಲ್ಲಿ ಒಂದು. ವರ್ಗ ವೈಷಮ್ಯ ಹಾಗೂ ಅದರ ಪರಿಣಾಮವನ್ನು ವೈಚಾರಿಕ ನೆಲೆಯಲ್ಲಿ ನೋಡುವ ಕವಿಯ ಒಂದು ವಿಶಿಷ್ಟ ದೃಷ್ಟಿಕೋನ ಈ ಕವನದ ಮೂಲ ತಿರುಳು ಆಶಯ. ಶತಶತಮಾನಗಳಿಂದ ಬಡವರನ್ನು ತನ್ನ ಸ್ವಾರ್ಥಕ್ಕಾಗಿ ಶೋಷಿಸುತ್ತಾ ಬಂದ ಧನಿಕನ ಶೋಷಣೆಗೂ ಒಂದು ಮಿತಿ ಇದೆ. ಈ ಮಿತಿ ತಪ್ಪಿದರೆ ಬಡವ ಬಡವನಾಗಿ ಉಳಿಯುವುದಿಲ್ಲ. ರಕ್ತದಾಹ, ಹಸಿವು ದಾಹಗಳ ಪ್ರೇತ ಸ್ವರೂಪಿ ಕಲ್ಕಿಯೇ ಆಗಿಬಿಡುತ್ತಾನೆ. ಆತನ ಬಡವಾಗ್ನಿ ಸಿಡಿದೆದ್ದರೆ ಅದು ಬರೀ ಬಡವಾಗ್ನಿ ಮಾತ್ರವಲ್ಲ, ಸಮುದ್ರದ ಬಡವಾಗ್ನಿಯನ್ನು ಮೀರಿದ ಬಡವಾಗ್ನಿ. ಆಗ ಧನಿಕ ವರ್ಗದ ಅಟ್ಟಹಾಸಕ್ಕೆ ಮಾತ್ರವಲ್ಲ, ಇನ್ನಾವುದಕ್ಕೂ ಉಳಿಗಾಲವಿಲ್ಲ. ಶತಶತಮಾನಗಳಿಂದ ಧನಿಕರ ಶೋಷಣೆಗೆ ಒಳಗಾಗಿ ಹಸಿವನ್ನೇ ಉಣ್ಣುತ್ತಾ ಬಂದ ಬಡ ಕಲ್ಕಿಗೆ ಎಷ್ಟು ರಕ್ತವಾದರೂ ಸಾಲದು, ಎಷ್ಟು ಮನುಷ್ಯ ಹೆಣವಾದರೂ ಸಾಲದು. ಇಲ್ಲಿ ಬಡವ ಕಲ್ಕಿಯ ಪ್ರೇತ ಸ್ವರೂಪ ತಾಳಿದಾಗ ಆಗುವುದು ಇಂಥ ಪರಿಣಾಮವೇ. ಬಡ ಬಗ್ಗರ ಜಠರಾಗ್ನಿ ಎದ್ದು ಧನಿಕರ ಮನೆಗಳನ್ನಷ್ಟೇ ಸುಡುವುದಿಲ್ಲ, ತನ್ನ ಗುಡಿಸಲನ್ನು ಸಹಿತ ಸುಟ್ಟು ಹಾಕುವುದು ಇಲ್ಲಿ ಗಮನಿಸಬೇಕಾದ ಸಂಗತಿ. ಆ ಅಗ್ನಿಗೆ ಎಲ್ಲರೂ ಸಮಾನರು. ಅದರ ಪ್ರಮುಖ ಲಕ್ಷಣ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳ ಎನ್ನುವುದೇ ಅದರ ದಿವ್ಯ ಮಂತ್ರ. ಅಂತೆಯೇ ಬಡವಾಗ್ನಿ ತನ್ನ ಶ್ರೀಮಂತರ ಮನೆಗಳನ್ನಷ್ಟೇ ಅಲ್ಲದೆ ತನ್ನ ಗುಡಿಸಲನ್ನು ಸುಟ್ಟು ಸರ್ವನಾಶ ಮಾಡುತ್ತದೆ. ಎಲ್ಲೆಲ್ಲೂ ಮನುಷ್ಯ ಹೆಣ ಬೀಳುವಂತೆ, ರಣರಕ್ತದ ಹೊಳೆ ಹರಿಯುವಂತೆ ಮಾಡುತ್ತದೆ. ಅದೆಲ್ಲವನ್ನು ತಿಂದು ಕುಡಿದರೂ ಅದು ರಕ್ತದಾಹ, ಹಸಿವಿನ ದಾಹ ತೀರದಾಗುತ್ತದೆ. ಬಡವರ ಪ್ರತಿಭಟನೆಯ ತೀಕ್ಷ್ಣ ಸ್ವರೂಪವನ್ನು ಈ ಕವನ ಪರಿಣಾಮಕಾರಿಯಾಗಿ ಪ್ರತಿಪಾದಿಸಿದೆ ಎಂಬುದು ಇದರ ಒಂದು ಟಿಪ್ಪಣಿ ಭಾಗವಾಗಿತ್ತು. ಇನ್ನು ಮುಂದುವರೆದು ಇದೇ ಅಧ್ಯಾಯದ ಸಂದರ್ಭದೊಡನೆಯ ಸ್ಪಷ್ಟೀಕರಣಗಳ ಪ್ರಶ್ನೋತ್ತರಗಳನ್ನು ನೋಡೋದಾದರೆ, ಪ್ರಶ್ನೆ ನಂಬರ್ 1, ಬಡವರ ಸಿಟ್ಟಿದು ಏನ ಪಿಶಾಚಿ, ಬಡವಾಗ್ನಿಯೇ ತಲೆ ತಗ್ಗಿತು ನಾಚಿ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಕುವೆಂಪು ಅವರ ಕಲ್ಕಿ ಕವನದಿಂದ ಆಯ್ದುಕೊಳ್ಳಲಾಗಿದೆ. ಬಡಬಗ್ಗರ ಕೋಪದ ತೀಕ್ಷ್ಣ ಪರಿಣಾಮವನ್ನು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾರೆ.
ಸ್ಪಷ್ಟೀಕರಣ: ಕವಿ ಕಾಡಿನ ಶಿಖರವನ್ನು ಹತ್ತಿ ಶ್ರೀಮಂತ ಹಾಗೂ ಬಡವರ ನಡುವಿನ ವರ್ಗ ವೈಷಮ್ಯವನ್ನು ನೋಡುತ್ತಿರುವಂತೆಯೇ ಬಡಬಗ್ಗರ ಒಡಲಿನ ಬೆಂಕಿ ಎದ್ದು ದಿಕ್ಕು ದಿಕ್ಕುಗಳಿಗೆ ವ್ಯಾಪಿಸಿ ಮುಗಿಲನ್ನು ಮುಟ್ಟುತ್ತದೆ. ಬಡವರ ಹಸಿದೊಡಲಿನ ಆ ಬೆಂಕಿ ನಾಲಿಗೆಯನ್ನು ಚಾಚಿ ಶ್ರೀಮಂತರನ್ನು ಬಾಚಿ ಅಪ್ಪುತ್ತದೆ. ಬಡವರ ಸಿಟ್ಟು ಅದೊಂದು ಪಿಶಾಚಿ. ಅದನ್ನು ಕಂಡು ಸಮುದ್ರದ ಬಡವಾಗ್ನಿಯೇ ನಾಚಿ ತಲೆ ತಗ್ಗಿಸುತ್ತದೆ. ಬಡಬಗ್ಗರ ಹೊಟ್ಟೆಯ ಉರಿ ಹೊತ್ತಿ ಶ್ರೀಮಂತರ ಉಪ್ಪರಿಗೆಗಳ ಸುಟ್ಟು ಬೂದಿಯಾಗಿ ಹೋಗುತ್ತವೆ. ದೂರದ ಆ ಶಿಖರದ ಮೇಲಿನ ನಿಂತಿದ್ದ ಕವಿಗೂ ಬಡಬೆಂಕಿಯ ಜ್ವಾಲೆ ತಟ್ಟುತ್ತದೆ. ಒಡನೆಯೇ ಶ್ರೀಮಂತರ ಹಾಹಾಕಾರ, ಅವರ ಮಕ್ಕಳ ಮರಿಗಳ ಚೇತ್ಕಾರ ಕೇಳಿಸುತ್ತದೆ. ಗರ್ಭಿಣಿ ಸ್ತ್ರೀಯರು, ಬಾಣಂತಿಯರು, ನವವಧುಗಳು, ಶ್ರೀಮಂತೆಯರು, ಹುಡುಗರು, ಮುದುಕರು, ಕುಂಟರು, ಕಿವುಡರು, ಬಡವರ ಗೋಳನ್ನು ಕೇಳದ ಕಿವುಡರು, ಹೊಟ್ಟೆಯ ಪಾಡಿಗೆ ಕಾವಿಯನ್ನುಟ್ಟು ಬಡವರ ಹಸಿವಿನ ಮೌಢ್ಯವನ್ನು ಕೊಟ್ಟು ಸುಖ ಸಂಪತ್ತನ್ನು ಕೊಂಡವರು, ಮೃಷ್ಟಾನ್ನವನ್ನೇ ಉಂಡವರು, ಗುರುಗಳು, ಶಿಷ್ಯರು, ಮನೆಗಳು ಬಡಬಗ್ಗರ ಜಠರಾಗ್ನಿಯಲ್ಲಿ ಬೆಂದು ಹೋಗುತ್ತವೆ. ಕವಿ ಇದನ್ನು ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾನೆ ಎಂಬುದು ಸಂದರ್ಭದೊಡನೆ ಸ್ಪಷ್ಟೀಕರಣಕ್ಕೆ ಉತ್ತರವಾಗಿದೆ. ಪ್ರಶ್ನೆ ನಂಬರ್ 2. ಕಲ್ಕಿ ಕಲ್ಕಿ ಎನ್ನುತ್ತಾ ಚೀರಿ ಕನಸೊಡೆದೆದ್ದ ಇನ್ನೆಲ್ಲಿಯ ನಿದ್ದೆ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಕುವೆಂಪು ಅವರ ಕಲ್ಕಿ ಕವನದಿಂದ ಆಯ್ದುಕೊಳ್ಳಲಾಗಿದೆ. ಕಲ್ಕಿ ರೂಪದ ಬಡಬಗ್ಗರ ಹಸಿದೊಡಲಿನ ದಾಹ ತೀರದ ಭೀಕರ ಸ್ವರೂಪವನ್ನು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾರೆ. ಸ್ಪಷ್ಟೀಕರಣ: ಶ್ರೀಮಂತರ ದೌರ್ಜನ್ಯವನ್ನು ಸುಟ್ಟು ಬೂದಿ ಮಾಡುವ ಬಡವಾಗ್ನಿಯ ದೃಶ್ಯ ಕಣ್ಮರೆಯಾಗುತ್ತಿದ್ದಂತೆಯೇ ಕವಿಗೆ ಇನ್ನೊಂದು ಭಯಂಕರ ದೃಶ್ಯ ಕಾಣಿಸುತ್ತದೆ. ಅದು ಕಲ್ಕಿ ರೂಪದ ಬಡವರ ಹಸಿವಿನ ಒಡಲಿನ ದಾಹ ತೀರದ ಘನಘೋರ ಭೀಕರ ದೃಶ್ಯ. ಬಡವನ ಹಸಿದೊಡಲಿನ ಬಡವಾಗಿ ಕಣ್ಮರೆಯಾಗುತ್ತಿದ್ದಂತೆಯೇ ರಕ್ತದ ಜಲಪಾತ ಹರಿಯತೊಡಗುತ್ತದೆ. ನರಮಾಂಸದ ನಾತ ಆವರಿಸುತ್ತದೆ. ರಕ್ತದ ರಣಧ್ವನಿ ಧುಮುಕಿ ಧುಮುಕಿ ಹೊರ ಹೊಮ್ಮುತ್ತದೆ. ನರರಾರ್ತ ಧ್ವನಿ ಮುಗಿಲು ಮುಟ್ಟುತ್ತದೆ. ಗಗನವು ರಕ್ತ, ಭೂಮಿಯು ರಕ್ತ, ನೋಡಿದರೆತ್ತಲೂ ರಕ್ತ ರಕ್ತ. ಧುಮುಕುವ ರಕ್ತದ ಗಿರಿಜರಿಯಲ್ಲಿ ನರ ದುಂಡೆಗಳು, ನರ ಮುಂಡಗಳು ಕಲ್ಲುಗಳು ಉರುಳುವಂತೆ ಧುಮುಕುತ್ತವೆ. ದೂರದಿಂದ ಧಾವಿಸಿ ಬಂದ ಬಡಬಗ್ಗರ ರೂಪದ ಕಲಿ ಹಸಿವೆ ದಾಹ ಎನ್ನುತ್ತಾ ರಕ್ತ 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 ಎನ್ನುತ್ತಾ ನೆತ್ತರು ಹೊಳೆಯಲ್ಲಿ ಧುಮುಕಿದನು. ತನ್ನ ಕುದುರೆಯೊಡನೆ ಧುಮುಕುತ್ತಾನೆ. ಆತ ರಕ್ತವನ್ನು ಮೊಗೆ ಮೊಗೆದು ಕುಡಿದರು ತಿಂದನು, ತಲೆಗಳು ತೆಗೆ ತೆಗೆದು ತಿಂದನು. ದಾಹ ತೀರುವುದಿಲ್ಲ, ಹೊಟ್ಟೆಯ ಬೆಂಕಿಯ ಹಸಿವು ತಣಿಯುವುದಿಲ್ಲ. ಕಲ್ಕಿ ತಮ್ಮತ್ತ ಧಾವಿಸಿ ಬರುವುದನ್ನು ಕಂಡ ಕವಿ ಕಂಪಿಸಿ ಬೀಳುತ್ತಾರೆ. ಕಲ್ಕಿ ಕಲ್ಕಿ ಎನ್ನುತ್ತಾ ಚೀರಿ ಕನಸೊಡೆದೆದ್ದ ಇನ್ನು ನಿದ್ದೆಯೆಲ್ಲ ಆಗುತ್ತದೆ. ಕವಿ ಇದನ್ನು ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾರೆ ಎಂಬುದು ಇಷ್ಟು ಸಂದರ್ಭದೊಡನೆ ಸ್ಪಷ್ಟೀಕರಣಕ್ಕೆ ಎರಡು ಪ್ರಶ್ನೆಗಳಿಗೆ ಸ್ವಾರಸ್ಯವಾದಂತಹ ಉತ್ತರವಾಗಿತ್ತು ಅಂತ ಹೇಳ್ಬೋದು.
ಮುಂದುವರಿದು ಒಂದು ಅಂಕದ ಪ್ರಶ್ನೋತ್ತರಗಳನ್ನು ನೋಡೋದಾದರೆ, ಪ್ರಶ್ನೆ ನಂಬರ್ 1, ಕಲ್ಕಿ ಕವನದ ಕರ್ತೆ ಯಾರು? ಉತ್ತರ ಕುವೆಂಪು. ಪ್ರಶ್ನೆ ನಂಬರ್ 2, ಕಲ್ಕಿ ಕವನದ ತಿರುಳೇನು? ಉತ್ತರ ವರ್ಗ ವೈಷಮ್ಯ ಹಾಗೂ ಅದರ ಪರಿಣಾಮ ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ 3, ಕವಿಗೆ ಬಿದ್ದ ಕನಸು ಯಾವುದು? ಉತ್ತರ ವರ್ಗ ವೈಷಮ್ಯ ಹಾಗೂ ಅದರ ಪರಿಣಾಮದ ಕನಸು. ಪ್ರಶ್ನೆ ನಂಬರ್ 4, ಕವಿ ಕನಸಿನ ಬೀದಿಯಲ್ಲಿ ದಾರಿ ತಪ್ಪಿ ಬಂದಿದ್ದೆಲ್ಲಿಗೆ? ಉತ್ತರ ಮಹಾ ಅರಣ್ಯವೊಂದರ ಬೆಟ್ಟದ ತುದಿಗೆ ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ 5, ಬೆಟ್ಟದ ತುದಿಯ ಮೇಲೆ ನಿಂತು ಕವಿಗೆ ಮೊದಲ ಕಂಡ ದೃಶ್ಯ ಯಾವುದು? ಉತ್ತರ ವರ್ಗ ವೈಷಮ್ಯ ಅಥವಾ ಒಂದೆಡೆ ಧನಿಕರ ಮನೆ, ಇನ್ನೊಂದೆಡೆ ಬಡವರ ಗುಡಿಸಲು. ಪ್ರಶ್ನೆ ನಂಬರ್ 6, ಬೆಟ್ಟದ ತುದಿಯಲ್ಲಿದ್ದ ಕವಿ ಕಂಡ ಎರಡನೆಯ ದೃಶ್ಯ ಯಾವುದು? ಉತ್ತರ ಬಡಬಗ್ಗರ ಜಠರಾಗ್ನಿ ಎದ್ದು ಬಡವರ ಗುಡಿಸಲು ಶ್ರೀಮಂತರ ಮನೆ ಸುಟ್ಟು ಹಾಕಿದ್ದು ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ 7, ಬಡವರ ತಾಳಿದ ರೂಪ ಯಾವುದು? ಉತ್ತರ ಅಸ್ಥಿ ಪಂಜರದ ಕಲ್ಕಿ ರೂಪ ಅಥವಾ ಅಸ್ಥಿ ಪಂಜರದ ಮನುಷ್ಯ ರೂಪ. ಪ್ರಶ್ನೆ ನಂಬರ್ 8, ಬಡವರ ಪ್ರತಿಭಟನೆಯ ಪರಿಣಾಮವೇನು? ಉತ್ತರ ಎಲ್ಲೆಲ್ಲೂ ಮನುಷ್ಯ ಹೆಣ ಬಿದ್ದಿದ್ದು, ರಕ್ತ ಜಲಪಾತ ಹರಿದಿದ್ದು, ಬಡ ಕಲ್ಕಿ ಕುಡಿದು ತಿಂದರೂ ದಾಹ ತೀರದ್ದು ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ 9, ಕವಿ ಭೀತನಾದದ್ದೇಕೆ? ಉತ್ತರ ಕಲ್ಕಿ ತನ್ನ ಕಡೆಗೆ ಧಾವಿಸಿ ಬರುತ್ತಿದ್ದಕ್ಕೆ. ಪ್ರಶ್ನೆ ನಂಬರ್ 10, ಕವಿ ಎಚ್ಚರಕ್ಕೆ ಬಂದದ್ದು ಯಾವಾಗ? ಉತ್ತರ ಕಲ್ಕಿ ಕಲ್ಕಿ ಎನ್ನುತ್ತಾ ಚೀರಿ ಕನಸು ಒಡೆದು ಎದ್ದಾಗ ಎಂಬುದು ಉತ್ತರವಾಗಿದೆ. ಇಷ್ಟು ಈ ಅಧ್ಯಾಯಕ್ಕೆ ಸಂಬಂಧಿಸಿದಂಥ ಸ್ವಾರಸ್ಯಪೂರ್ಣವಾದಂಥ ಅಷ್ಟೂ ಪ್ರಶ್ನೋತ್ತರಗಳನ್ನು ಪರೀಕ್ಷೆಯಲ್ಲಿ ಕೇಳಬಹುದಂಥ ನಿಟ್ಟಿನಲ್ಲಿ ಸ್ವಾರಸ್ಯಪೂರ್ಣವಾಗಿ ಡಿಸ್ಕಷನ್ ಮಾಡುವ ಪ್ರಯತ್ನವನ್ನು ನಾವು ಮಾಡಿದ್ದೀವಿ ಅಂತ ಹೇಳ್ತಾ, ಇದೇ ರೀತಿ ಮುಂದಿನ ಕ್ಲಾಸ್ನಲ್ಲಿ ಇದರ ಮುಂದಿನ ಅಧ್ಯಾಯಗಳನ್ನು ಸಂಪೂರ್ಣವಾಗಿ ಅಷ್ಟೂ ಅಧ್ಯಾಯಗಳನ್ನ ಚರ್ಚೆ ಮಾಡುವ ಪ್ರಯತ್ನವನ್ನು ನಾವು ಮಾಡಿರ್ತೀವಿ ಅಂತ ಹೇಳ್ತಾ, ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ಗೆ ವಿರಾಮವನ್ನು ಕೋರ್ತಿದ್ದೇನೆ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.